ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಈಶ್ವರ ಶ್ರೀ ಮಹಾಲಿಂಗೇಶ್ವರ ಈಶ ಪರಮೇಶ್ವರ ವಿದ್ಯಾಧರ ಈಶ್ವರ.
ಸುರತ್ಕಲ್ನ ಪೇಟೆಯಲ್ಲಿರುವ ಹೆದ್ದಾರಿ ಬದಿಯಲ್ಲಿರುವ ಇಂಡಿಯಾದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ನೋಡಬಹುದು.
ಭಕ್ತಿಗು ಈ ಓರಿ ಶಕ್ತಿಗು ಈ ಸರಿ ಭಕ್ತಗು ಈ ಸಿರಿ.
ಹೆದ್ದಾರಿಯಿಂದ ದೇಗುಲಕ್ಕೆ ಕೆಳಗಿಳಿದು ಬರಲು ಕಟ್ಟಿರತಕ್ಕ ಮೆಟ್ಟಿಲುಗಳು. ಇದನ್ನು ಇಳಿಯುತ್ತಾ ಮುಂದೆ ಸಾಗಿದರೆ ದೇವಸ್ಥಾನ ನೋಡಬಹುದು.
ವಿದ್ಯಾಧರ ಮುನಿ ಸ್ಥಾಪನೆ ಮಲ್ತಿನ ವಿದ್ಯಾಧರ ದೇವಾ, ಭಕ್ತಿಗು ಈ ಒರಿ ಶಕ್ತಿಗು ಈ ಸರಿ ಭಕ್ತಗು ಈ ಸಿರಿ. ವಿದ್ಯಾಧರ ಮುನಿ ಸ್ಥಾಪನೆ ಮಲ್ತಿನ ವಿದ್ಯಾಧರ ದೇವಾ, ಇಡ್ಯದ ಕ್ಷೇತ್ರಡ್ ಉದರನ್ ಪಡೆಯಿನ ಇಡ್ಯ ಶ್ರೀ ಮಹಾಲಿಂಗೇಶ.
ಏರಿ ನಿಲ್ಲಬೇಡ, ಕೆಳಗಿಳಿದು ಈಶನ ಪದತಲಕ್ಕೆ ವಂದಿಸು ಎಂಬುದನ್ನ ಸೂಚಿಸುತ್ತದೆ. ಮೆಟ್ಟಿಲಿನ ಪಕ್ಕದಲ್ಲಿಯೇ ಪುಷ್ಕರಣಿಯನ್ನ ಕಾಣಬಹುದು.
ಗೇಶ ಇಡ್ಯದ ಕ್ಷೇತ್ರಡ್ ಉದರನ್ ಪಡೆಯಿನ ಇಡ್ಯ ಶ್ರೀ ಮಹಾಲಿಂಗೇಶ. ಮಾತ ಭಕ್ತರನ ಕಷ್ಟ ನೀಗದು ಬೊಲ್ಪು ಕೊರ್ಪಿನ ಈಶನೇ, ನಿನ್ನ ದರ್ಶನದ ಭಾಗ್ಯ ಕೊರ್ದು ಈ ಅಭಯ ನೀಡುಲ ಮಹಾಲಿಂಗೇಶ ವಿದ್ಯಾಧರನೆ.
ದೇವಸ್ಥಾನದ ಒಂದು ಬದಿಯಲ್ಲಿ ಪುಷ್ಕರಣಿಯಾದರೆ ಇನ್ನೊಂದು ಬದಿಯಲ್ಲಿ ನಾಗನ ಸನ್ನಿಧಿಯನ್ನ ಕಾಣಬಹುದು. ಇಲ್ಲಿಯ ನಾಗದೇವರು ಬಹಳ ಕಾರಣಿಕವಾದುದು. ಈ ಕುರಿತು ಎರಡು ಮಾತಿಲ್ಲ. ಸಮೀಪದಲ್ಲಿರುವ ಈಶಾನ್ಯದ ತಟಾಕಕ್ಕೆ ಐದು ಹೆಡೆಯ ನಾಗವು ಸದಾ ನೀರು ಕುಡಿಯಲೆಂದು ಬರುತ್ತಿತ್ತಂತೆ. ಆ ಸಂದರ್ಭದಲ್ಲಿ ಹೆಡೆಯ ಮೇಲಿರುವ ಮಾಣಿಕ್ಯವನ್ನು ಅಲ್ಲಿಯೇ ತೆಗೆದಿಟ್ಟು ನೀರು ಕುಡಿದ ನಂತರ ಧರಿಸಿಕೊಂಡು ಹೋಗುವುದನ್ನ ಸ್ವತಃ ದಿವಂಗತ ಇಡ್ಯ ನಾರಾಯಣಜ್ಜ ಕಂಡಿದ್ದರು ಎಂಬುದನ್ನು ಅವರ ಕುಟುಂಬದವರು ಇಂದಿಗೂ ಸ್ಮರಿಸುತ್ತಿದ್ದಾರೆ. ಈ ನಾಗಬನದಲ್ಲಿ ಕೊಪ್ಪರಿಗೆ ಇದೆ ಎಂಬ ವದಂತಿಯೂ ಇದೆ.
ಈಶ್ವರ ಶ್ರೀ ಮಹಾಲಿಂಗೇಶ್ವರ ಈಶ ಪರಮೇಶ್ವರ ವಿದ್ಯಾಧರ ಈಶ್ವರ.
ದೇವಸ್ಥಾನದ ಎದುರು ಅಶ್ವತ್ಥ ವೃಕ್ಷ ನೋಡಬಹುದು. ಇಡ್ಯಾ ದೇವಾಲಯದಲ್ಲಿ ಕ್ರಿಸ್ತಶಕ ಹತ್ತು ಹನ್ನೊಂದನೆಯ ಶತಮಾನದಲ್ಲಿ ಬರೆದದ್ದು ಎನ್ನಲಾದ ತೀರಾ ಸವೆದ ಶಾಸನವೊಂದಿದೆ. ದೇವಾಲಯದ ಸಮೀಪ ದೊರೆತ ಇನ್ನೊಂದು ಶಾಸನದಲ್ಲಿ ಕ್ರಿಸ್ತಶಕ ಸಾವಿರದ ನಾಲ್ನೂರ ಐವತ್ತು ಇಡೆಯ ದೇವರು ಎಂಬ ಉಲ್ಲೇಖವಿದ್ದು, ಅದುವೇ ಇಡ್ಯಾ ಎಂದು ಊಹಿಸಬಹುದಾಗಿದೆ.
ನಮೋ ಭೂತನಾಥಂ ನಮೋ ದೇವದೇವಂ ನಮಃ ಕಾಲಕಾಲಂ ನಮೋ ದಿವ್ಯತೇಜಂ ನಮಃ ಕಾಮಭಸ್ಮಂ ನಮಃ ಶಾಂತಶೀಲಂ
ಇಡ್ಯಾ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಇರತಕ್ಕ ನಾಗಬನದ ಎದುರಿನ ವನಸ್ಥಳವು ವಿದ್ಯಾಧರ ಮಹರ್ಷಿಗಳ ತಪೋಭೂಮಿಯಾಗಿತ್ತೆಂದು ಬಲ್ಲವರು ಹೇಳುತ್ತಾರೆ.
ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ. ಸದಾ ತೀರ್ಥಸಿದ್ಧಂ ಸದಾ ಭಕ್ತರ
ವಿದ್ಯಾಧರ ಮುನಿಗಳು ತಮ್ಮ ತಪೋನಿಷ್ಠೆಯಿಂದ ಶಿವನನ್ನ ಒಲಿಸಿಕೊಂಡಿದ್ದರು ಎಂಬುದಕ್ಕೆ ಇಲ್ಲಿಯ ಸ್ವಯಂಭೂಲಿಂಗ ರೂಪದಲ್ಲಿ ಶಿವನು ಕಾಣಿಸಿಕೊಂಡದ್ದೇ ಸಾಕ್ಷಿ. ಬಳಿಕ ಮುನಿಗಳು ತಾನು ಅರ್ಚಿಸಿದ ಸ್ವಯಂಭೂಲಿಂಗವನ್ನ ಜನ ಮೆಚ್ಚುವಂತೆ ಕಾಣಲೋಸುಗ ರುದ್ರಾಕ್ಷಿ ಶಿಲೆಯಲ್ಲಿ ಸ್ವರ್ಣ ರೇಖೆಯನ್ನು ಬರೆದು ಪ್ರತಿಷ್ಠಾಪಿಸಿ ಪೂಜಿಸಿದರು ಎಂಬ ಐತಿಹ್ಯವಿದೆ. ಪ್ರಕೃತ ತೋರುವ ಲಿಂಗವೇ ವಿದ್ಯಾಧರ ಮುನೀಂದ್ರ ಕರಾರ್ಚಿತ ಮಹಾಲಿಂಗ.
ಸದಾ ಶೈವ ಪೂಜ್ಯಂ ಸದಾ ಶುದ್ಧ ಭಸ್ಮಂ ಸದಾ ಧ್ಯಾನಯುಕ್ತಂ ಸದಾ ಜ್ಞಾನತಲ್ಪಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ. ಶ್ಮಶಾನಂ ಭಯಾನಂ ಮಹಾಸ್ಥಾನವಾಸಂ ಶರೀರಂ.
ಶ್ರೀ ಕ್ಷೇತ್ರದ ಅನುವಂಶೀಯ ಮೊಕ್ತೇಸರರು ಮತ್ತು ಪ್ರಧಾನ ಅರ್ಚಕರಾದ I Ramananda Bhat ದೇವಸ್ಥಾನದ ಬಗ್ಗೆ ಈ ರೀತಿ ಹೇಳ್ತಾರೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಾಧಿಪತಯೇ ನಮಃ. ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಸುರತ್ಕಲ್ ಮಾಗಣೆಯ ಇಡ್ಯಾ ಗ್ರಾಮದಲ್ಲಿ ವಿದ್ಯಾಧರ ಋಷಿಗಳಿಂದ ಪ್ರತಿಷ್ಠಿತಗೊಂಡಂತಹ ಸುಮಾರು ಸಾವಿರದ ನಾಲ್ನೂರು ವರ್ಷ ಇತಿಹಾಸ ಇರುವಂತಹ ಇಡ್ಯಾ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ಪ್ರಸ್ತುತ ಈ ದೇವಸ್ಥಾನ ಇತ್ತೀಚೆಗೆ ಎಪ್ಪತ್ತೊಂಬತ್ತನೇ ಇಸವಿಯಿಂದ ಜೀರ್ಣೋದ್ಧಾರಗೊಂಡು ನಾಲ್ಕು ಸಲ ಬ್ರಹ್ಮಕಲಶಾಭಿಷೇಕ, ಮೂರು ಸಲ ನಾಗಮಂಡಲೋತ್ಸವ, ಒಂದು ಸಲ ಧರ್ಮನೇಮೋತ್ಸವ ಜರುಗಿದೆ. ಹಾಗೆ ನಾನು ಇಲ್ಲಿಯ ಮುಕ್ತೇಸರನಾಗಿ ಈಗ ಮೂವತ್ತ್ಮೂರು ವರ್ಷಗಳಿಂದ ಈ ದೇವಸ್ಥಾನದ ಆಡಳಿತ ಮುಕ್ತೇಸರನಾಗಿ ಅನುವಂಶಿಕವಾಗಿ ಪ್ರಧಾನ ಅರ್ಚಕನಾಗಿ ದೇವರ ದಯದಿಂದ ಮುನ್ನಡೆಸ್ತಾ ಇದ್ದೇನೆ. ನಮ್ಮ ಸುಮಾರು ಐನೂರು ವರ್ಷದ ಇತಿಹಾಸದಿಂದ ಭಟ್ರ ಕುಟುಂಬದವರು ನಡೆಸಿಕೊಂಡು ಬಂದಂತಹ ದೇವಸ್ಥಾನ. ಹಾಗೆ ಈ ದೇವಸ್ಥಾನದಲ್ಲಿ ವಿಶಿಷ್ಟವಾಗಿ ರುದ್ರಾಭಿಷೇಕ, ಏಕಾದಶ ರುದ್ರ, ಶತರುದ್ರಾಭಿಷೇಕ ಹಾಗೆ ರಂಗಪೂಜೆ ಪ್ರತಿ ವಾರದಲ್ಲಿ ನಡೀತಾ ಇದೆ. ಹಾಗೆ ಕಾರ್ತೀಕ ಮಾಸದ ಬಹುಳ ಬಿದಿಗೆ ದಿನ ಇಲ್ಲಿ ದೀಪೋತ್ಸವ. ಒಂದು ವಿಶೇಷತೆ ಏನು ಹೇಳಿದರೆ, ಈ ದೇವಸ್ಥಾನದಲ್ಲಿ ಈವರೆಗೆ ಕೊಡಿಯೇರಿ ಉತ್ಸವ ಎಂಬುದು ಇಲ್ಲ. ದೀಪೋತ್ಸವವೇ ವಿಜೃಂಭಣೆಯ ಉತ್ಸವ, ಅನ್ನ ಸಂತರ್ಪಣೆ, ಚಂದ್ರಮಂಡಲೋತ್ಸವ ಇತ್ಯಾದಿ ನಡೀತಾ ಇದೆ. ಮಕರ ಸಂಕ್ರಮಣ ದಿನ ಜನವರಿಯಲ್ಲಿ ಪಿಲಿಚಾಮುಂಡಿಗೆ ವೈಭವದ ನೇಮೋತ್ಸವ. ಹಾಗೆ ಚೈತ್ರ ಮಾಸ ಶುದ್ಧ ಪ್ರದೋಷ ದಿನ ಭಜನಾ ಮಂಗಳೋತ್ಸವ. ಹಾಗೆ ಪ್ರತಿ ಸೋಮವಾರ ವಾರದ ಭಜನೆ ನಡೀತಾ ಇದೆ. ಇದು ಇಲ್ಲಿ ಆಗುವಂತಹ ವಿಶಿಷ್ಟ ಕಾರ್ಯಕ್ರಮಗಳು ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ. ಹಾಗೆ ಶ್ರಾವಣ ಮಾಸದ ಒಂದು ಸೋಮವಾರ ಎಲ್ಲ ಇಡ್ಯಾ ಗ್ರಾಮದ ಭಕ್ತರು, ಆಸುಪಾಸಿನ ಎಲ್ಲ ಭಕ್ತರು ಸೇರಿಕೊಂಡು ಮಾಡುವಂತಹ ವಿಜೃಂಭಣೆಯ ಊರಿನ ಹೂವಿನ ಪೂಜೆ, ಅದು ಇಲ್ಲಿ ನಡೆಯುವಂತಹ ವಿಶೇಷ ಕಾರ್ಯಕ್ರಮಗಳು. ಹಾಗೆ ಈ ದೇವಸ್ಥಾನ ಪುರಾಣ ಕಾಲದಿಂದಲೂ ಅಜೀರ್ಣಾವಸ್ಥೆಯಲ್ಲಿ ಇದ್ದರೂ ಎಪ್ಪತ್ನಾಲ್ಕನೇ ಇಸವಿಯಲ್ಲಿ ಪಯ್ಯನೂರು ನಾರಾಯಣ ಪೊದುವಾಳರ ಮುಖಾಂತರ ಗ್ರಾಮಸ್ಥರು ಸೇರಿ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ಪ್ರಾರಂಭಿಸಿದ್ದಾರೆ. ಇಲ್ಲಿಯ ತನಕ ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ವಿಶಿಷ್ಟವಾದ ಕಾಮಗಾರಿ ಸೇವೆಗಳೆಲ್ಲ ಭಕ್ತರ ಸಹಕಾರದೊಂದಿಗೆ ಈವರೆಗೆ ಒಳ್ಳೆಯ ರೀತಿಯಿಂದ ನಡೀತಾ ಇದೆ.
ಗಜಾನಾಂ ಸದಾ ಚರ್ಮವೇಷ್ಟಂ ಪಿಶಾಚಂ ನಿಶೋಚಂ ಪಶೂನಾಂ ಪ್ರತಿಷ್ಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ. ಫಣೀನಾಗಕಂಠೇ ಭುಜಂಗಾದ್ಯನೇಕಂ ಕಡೇರುಂಡಮಾಲಂ
ಹರಿ ಭಕ್ತಗ ಈ ಸಿರಿ ವಿದ್ಯಾಧರ ಮುನಿ ಸ್ಥಾಪನೆ ಮಲ್ತಿನ ವಿದ್ಯಾಧರ ದೇವಾ. ಇಡ್ಯದ ಕ್ಷೇತ್ರಡ್ ಉದರನ್ ಪಡೆಯಿನ ಇಡ್ಯ ಶ್ರೀ ಮಹಾಲಿಂಗೇಶ. ಇಡ್ಯದ ಕ್ಷೇತ್ರಡು ಉದರನ್ ಪಡೆಯಿನ ಇಡ್ಯ ಶ್ರೀ ಮಹಾಲಿಂಗೇಶ. ಮಾತ ಭಕ್ತರನ ಕಷ್ಟ ನೀಗದು ಬೊಲ್ಪು ಕೊರ್ಪಿನ ಈಶನೇ, ನಿನ್ನ ದರ್ಶನದ ಭಾಗ್ಯ ಕೊರ್ದು ಈ ಅಭಯ ನೀಡುಲ ಮಹಾಲಿಂಗೇಶ ವಿದ್ಯಾಧರನೆ. ಈಶ್ವರ ಶ್ರೀ ಮಹಾಲಿಂಗೇಶ್ವರ ಈಶ ಪರಮೇಶ್ವರ ವಿದ್ಯಾಧರ ಈಶ್ವರ.
ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿ ದೊರಕಿದ ಶಾಸನವೊಂದು ವಿದ್ಯಾಧರ ಮುನಿಗಳ ಹೆಸರನ್ನ ಉಲ್ಲೇಖಿಸುತ್ತದೆ. ಕ್ರಿಸ್ತಶಕ ಸಾವಿರದ ನಾಲ್ನೂರರ ಸುಮಾರಿಗೆ ಬರೆದ ಶಾಸನ. ಇಲ್ಲಿಯ ಇಡೆಯ ಮಹಾದೇವನಿಗೂ ವಿದ್ಯಾಧರ ಮುನಿಗೂ ಅವಿನಾಭಾವ ಸಂಬಂಧವಿತ್ತೆಂಬುದನ್ನ ಈ ಶಾಸನ ತಿಳಿಸುತ್ತದೆ.
ವೀರಶೂರಂ ಕಟಿವ್ಯಾಘ್ರಚರ್ಮಂ ಚಿತಾಭಸ್ಮಲೇಪಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ.
ಶಿರಶುದ್ಧಗಂಗಾ ಶಿವಾವಾಮಭಾಗಂ ಬಹುದೀರ್ಘಕೇಶಂ ಸದಾ ಮಾಂತ್ರಿನೇತ್ರಂ ಫಣೀನಾಗಕರ್ಣಂ ಸದಾ ಫಾಲಚಂದ್ರಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ. ಕರೇಶೂಲಧಾರಂ ಮಹಾಕಷ್ಟನಾಶಂ ಸುರೇಶಂ ವರೇಶಂ ಮಹೇಶಂ ಜನೇಶಂ ಧನೆ ಚಾರುಹೀಶಂ ಧ್ವಜೇಶಂ ಗಿರೀಶಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ.
ವಿದ್ಯಾಧರ ಮುನಿಗಳು ಸಮುದ್ರ ಸ್ನಾನಕ್ಕೆಂದು ಹೋದವರು ಅಲ್ಲಿ ಜಪಾನುಷ್ಠಾನಗಳನ್ನು ನೆರವೇರಿಸಿ ತಪೋವನಕ್ಕೆ ಹಿಂದಿರುಗುತ್ತಿದ್ದರು ಎಂಬ ಪ್ರತೀತಿ ಇದೆ. ಅವರು ಜಪಾನುಷ್ಠಾನಗಳನ್ನು ನಡೆಸಿದ ಸ್ಥಳವು ಪವಿತ್ರಗೊಂಡು ಅಲ್ಲಿ ಶ್ರೀ ವಿಠೋಬ ರುಕುಮಾಯಿ ಮಂದಿರವು ಜನ್ಮ ತಾಳಿದುದಾಗಿ ಹೇಳಲಾಗುತ್ತದೆ.
ಉದಾಸಂ ಸುದಾಸಂ ಸುಕೈಲಾಸವಾಸಂ ಧರಾನಿರ್ಧರಂ ಸಂಸ್ಥಿತಂ ಹ್ಯಾದಿದೇವಂ ಅಜಾಹೇಮ ಕಲ್ಪದ್ರುಮಂ ಕಲ್ಪಸೇವ್ಯಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ. ಮುನೀನಾಂ ವರೇಣ್ಯಂ ಗುಣಂ ರೂಪವರ್ಣಂ ದ್ವಿಜಾಸಂ ಪಠಂತಂ ಶಿವಂ ವೇದಶಾಸ್ತ್ರಂ ಅಹೋ ದೀನವತ್ಸಂ ಕೃಪಾಲಂ ಶಿವಂ ಹಿ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ. ಸದಾ ಭಾವನಾಥಂ ಸದಾ ಸೇವ್ಯಮಾನಂ ಸದಾ ಭಕ್ತಿದೇವಂ ಸದಾ ಪೂಜ್ಯಮಾನಂ ಮಯಾ ತೀರ್ಥವಾಸಂ ಸದಾ ಸೇವ್ಯಮೇಕಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ.
ವಿದ್ಯಾಧರ ಮುನಿಗಳು ತಪಸ್ಸಿಗೆ ಕುಳಿತ ಪವಿತ್ರ ಸ್ಥಳದ ಬಳಿಯಲ್ಲಿ ಕೆರೆ ಇದೆ. ಈ ಕೆರೆಯು ಸದಾ ನಿರ್ಮಲ ಜಲದಿಂದ ತುಂಬಿಕೊಂಡಿದ್ದು ನೀರು ಸದಾ ಹೊರಗೆ ಹರಿದು ಹೋಗುತ್ತಿದೆ.
ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ತಸ್ಮಾದೋಂಕಾರಾಯ ನಮೋ ನಮಃ. ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ತಸ್ಮಾದೋಂಕಾರಾಯ ನಮೋ ನಮಃ. ಓಂಕಾರಾಯ ನಮೋ ನಮಃ.
ಓಂ ನಂ ನಮಂತಿ ಮುನಯಃ ಸರ್ವೇ ನಮಂತ್ಯಪ್ಸರಸಾಂಗಣಾಃ ನರಾಣಾಮಾದಿದೇವಾನಾಂ ನಕಾರಾಯ ನಮೋ ನಮಃ ನಕಾರಾಯ ನಮೋ ನಮಃ. ಓಂ ಮಂ ಮಹತ್ತತ್ವಂ ಮಹಾದೇವ ಪ್ರಿಯಂ ಜ್ಞಾನಪ್ರದಂ ಪರಂ ಮಹಾಪಾಪಹರಂ ತಸ್ಮಾತ್ ಮಕಾರಾಯ ನಮೋ ನಮಃ ಮಕಾರಾಯ ನಮೋ ನಮಃ.
ದೇವಾಲಯಕ್ಕಿಂತ ಎತ್ತರದಲ್ಲಿ ಕೆರೆ ಇರುವುದು ಕದಿರೆಯಂತೆ ಪವಿತ್ರ ಕ್ಷೇತ್ರ ಎಂಬುದಕ್ಕೆ ನಿದರ್ಶನವಾಗಿದೆ. ಈ ಕೆರೆಗೆ ತೀರ್ಥವೊಂದು ಹರಿದು ಬರುವುದು ಇಲ್ಲಿಯ ವಿಶೇಷ.
ಓಂ ಶಿಂ ಶಿವಂ ಶಾಂತಂ ಶಿವಾಕಾರಂ ಶಿವಾನುಗ್ರಹ ಕಾರಣಂ ಮಹಾಪಾಪಹರಂ ತಸ್ಮಾತ್ ಶಿಕಾರಾಯ ನಮೋ ನಮಃ ಶಿಕಾರಾಯ ನಮೋ ನಮಃ. ಓಂ ವಾಂ ವಾಹನಂ ವೃಷಭೋ ಯಸ್ಯ ವಾಸುಕೀ ಕಂಠಭೂಷಣಂ ವಾಮಶಕ್ತಿಧರಂ ದೇವಂ ವಕಾರಾಯ ನಮೋ ನಮಃ ವಕಾರಾಯ ನಮೋ ನಮಃ.
ದೇವಾಲಯದ ಒಳಗಡೆ ಗಣಪತಿ ಗುಡಿಯನ್ನ ಕಾಣಬಹುದು. ದೇವಾಲಯದ ಒಳ ಅಂಬಲದಲ್ಲಿ ವ್ಯಾಘ್ರಚಾಮುಂಡಿ ಮಂಚದ ಮೇಲೆ ರಾರಾಜಿಸುತ್ತಿದೆ.
ಓಂ ಯಂ ಯಕಾರೇ ಸಂಸ್ಥಿತೋ ದೇವೋ ಯಕಾರಂ ಪರಮಂ ಶುಭಂ ಯಂ ನಿತ್ಯಂ ಪರಮಾನಂದಂ ಯಕಾರಾಯ ನಮೋ ನಮಃ ಯಕಾರಾಯ ನಮೋ ನಮಃ. ಓಂ ಯಃ ಕ್ಷೀರಾಂಬುಧಿಮಂಥನೋದ್ಭವ ಮಹಾಹಾಲಾಹಲಂ ಭೀಕರಂ ದೃಷ್ಟ್ವಾ ತತ್ರ ಪಲಾಯಿತ ಸುರಗಣ ನಾರಾಯಣಾದೀಂ ತದಾ ನಾರಾಯಣಾದೀಂ ತದಾ.
ಸಂಪೀತ್ವಾ ಪರಿಪಾಲಯ ಜಗದಿದಂ ವಿಶ್ವಾಧಿಕಂ ಶಂಕರಂ ಸೇವ್ಯೋ ನಃ ಸಕಲಾಪದಂ ಪರಿಹರನ್ ಕೈಲಾಸವಾಸೀ ವಿಭುಃ. ಷಡಕ್ಷರಮಿದಂ ಸ್ತೋತ್ರಂ ಯಃ ಪಠೇತ್ ಶಿವಸನ್ನಿಧೌ ತಸ್ಯ ಮೃತ್ಯುಭಯಂ ನಾಸ್ತಿ ಹ್ಯಪಮೃತ್ಯುಭಯಂ ಕುತಃ ಹ್ಯಪಮೃತ್ಯುಭಯಂ ಕುತಃ.
ಗರ್ಭಗುಡಿಯಲ್ಲಿ ಶ್ರೀ ಮಹಾಲಿಂಗೇಶ್ವರನನ್ನ ಕಾಣಬಹುದು.
ಯತ್ಕೃತ್ಯಂ ತನ್ನ ಕೃತಂ ಯದಕೃತ್ಯಂ ಕೃತ್ಯವತ್ತದಾಚರಿತಂ ಉಭಯೋ ಪ್ರಾಯಶ್ಚಿತ್ತಂ ಶಿವ ತವ ನಾಮಾಕ್ಷರದ್ವಯೋಚ್ಚರಿತಂ ತವ ನಾಮಾಕ್ಷರದ್ವಯೋಚ್ಚರಿತಂ. ಶಿವ ಶಿವೇತಿ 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 ವ ಭವ ಭವೇತಿ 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 ವ ಹರ ಹರೇತಿ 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 ವ ಭಜ ನಮಃ ಶಿವಮೇವ ನಿರಂತರಂ ಭಜ ನಮಃ.
ಶ್ರೀದೇವರು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಭಕ್ತಿಗು ಈ ಓರಿ ಶಕ್ತಿಗು ಈ ಸರಿ ಭಕ್ತಗು ಈ ಸಿರಿ. ವಿದ್ಯಾಧರ ಮುನಿ ಸ್ಥಾಪನೆ ಮಲ್ತಿನ ವಿದ್ಯಾಧರ ದೇವಾ. ಭಕ್ತಿಗು ಈ ಓರಿ ಶಕ್ತಿಗು ಈ ಸರಿ ಭಕ್ತಗು ಈ ಸಿರಿ. ವಿದ್ಯಾಧರ ಮುನಿ ಸ್ಥಾಪನೆ ಮಲ್ತಿನ ವಿದ್ಯಾಧರ ದೇವಾ. ಇಡ್ಯದ ಕ್ಷೇತ್ರಡ್ ಉದರನ್ ಪಡೆಯಿನ ಇಡ್ಯ ಶ್ರೀ ಮಹಾಲಿಂಗೇಶ. ಇಡ್ಯದ ಕ್ಷೇತ್ರಡ್ ಉದರನ್ ಪಡೆಯಿನ ಇಡ್ಯ ಶ್ರೀ ಮಹಾಲಿಂಗೇಶ. ಮಾತ ಭಕ್ತರನ ಕಷ್ಟ ನೀಗದು ಬೊಲ್ಪು ಕೊರ್ಪಿನ ಈಶನೇ, ನಿನ್ನ ದರ್ಶನದ ಭಾಗ್ಯ ಕೊರ್ದು ಈ ಅಭಯ ನೀಡುಲ ಮಹಾಲಿಂಗೇಶ ವಿದ್ಯಾಧರನೆ. ಈಶ್ವರ ಶ್ರೀ ಮಹಾಲಿಂಗೇಶ್ವರ ಈಶ ಪರಮೇಶ್ವರ ವಿದ್ಯಾಧರ ಈಶ್ವರ
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.